ಆತ್ಮೀಯ ಗೆಳೆಯನಾಗಿ, ಅವನ ಮಾವನಾಗಿ ಇದೊಂದು ಹಾರೈಸ್ತೀನಿ ಸರ್.
ಅಲ್ಲ.
Thank you.
ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿನ್ನೆ ಮಾಳು ನಿಪನಾಳ್ ಅವರು ತಮ್ಮ ಹುಟ್ಟುಹಬ್ಬವನ್ನು ನಿಪನಾಳ್ ಗ್ರಾಮದಲ್ಲಿ ಅದ್ಧೂರಿಯಾಗಿ ಆಚರಿಸಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಅನೇಕ ಜಾನಪದ ಕಲಾವಿದರು ಆಗಮಿಸಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರುವುದಲ್ಲದೆ ಮಾಳು ನಿಪನಾಳ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರಿರುವಂಥದ್ದು. ಅಷ್ಟೇ ಅಲ್ಲದೆ ಅನೇಕ ಜಾನಪದ ಕಲಾವಿದರು ಹಾಗೂ ಮಾಳು ನಿಪನಾಳ್ ಅವರ ಅಪ್ಪಟ ಅಭಿಮಾನಿಗಳು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ, ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಭೇಟಿಯನ್ನು ನೀಡಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರಿರುವಂಥದ್ದು. ಅದೇ ಹುಟ್ಟುಹಬ್ಬದ ಪ್ರಯುಕ್ತ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಕಲಾವಿದರು ಒಟ್ಟಿಗೆ ಕೂಡಿ ಹಾಡಿರುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಪರ್ಸು ಕೋಲೂರ್, ಮಾಳು ನಿಪನಾಳ್ ಹಾಗೆ ಬಾಳು ಬೆಳಗುಂದಿ, ಬೊಂಬಾಟ್ ಬಸಣ್ಣ ಅನೇಕ ಕಲಾವಿದರು ಈ ಒಂದು ಕಾರ್ಯಕ್ರಮಕ್ಕೆ, ಮಾಳು ನಿಪನಾಳ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು. ಈ ಒಂದು ಕಾರ್ಯಕ್ರಮದ ಕುರಿತು ಹಾಗೂ ಮಾಳು ನಿಪನಾಳ್ ಅವರ ಕುರಿತು ಪರ್ಸು ಕೋಲೂರವರು ಕೆಲವು ಮಾತುಗಳನ್ನಾಡಿದ್ದಾರೆ. ಮೊದಲಿನಿಂದ ನನ್ನ ಹಾಗೂ ಮಾಳು ನಿಪನಾಳ್ ಅವರ ಸ್ನೇಹವಿತ್ತು. ಯಾವುದೋ ಒಂದು ಅಚಾತುರ್ಯ ಘಟನೆಯಿಂದ ನಾವಿಬ್ಬರು ಬೇರೆಯಾಗಿದ್ವಿ. ಆದರೆ ಈಗ ಇನ್ನು ಮುಂದೆ ಹಾಗೆ ಈಗ ನಾವು ಅಳಿಯ ಮಾವನಂತೆ ಮುಂದೆ ಎಲ್ಲ ಕಾರ್ಯಕ್ರಮಗಳನ್ನು ಕೊಡ್ತಾ ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಪರ್ಸು ಕೋಲೂರ್ ಅವರು ನಿನ್ನೆ ಮಾಳು ನಿಪನಾಳ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ.
ಸಣ್ಣ ಹಳ್ಳಿ ನಿಪನಾಳ್ ಗ್ರಾಮದಲ್ಲಿ ಇಷ್ಟೊಂದು ಸಾಧನೆ ಮಾಡ್ತಕ್ಕಂಥ ನಮ್ಮ ಸಾಕಷ್ಟು ವರ್ಷಗಳಿಂದ ಒಂದು ನಮ್ಮದು ದೋಸ್ತಿ ಇತ್ತು. ಏನೋ ಅಚಾತುರ್ಯದಿಂದ ಸ್ವಲ್ಪ ಇದು ಆಗಿತ್ತು. ಅದರಿಂದ ನಮ್ಮ ಮನಸ್ಸಿಗೆ ಏನು ಬೇಸರ ಇಲ್ಲ, ಅದು ಯಾವುದೋ ಕಾರಣಕ್ಕಾಗಿತ್ತು. ಆದರೆ ಇವತ್ತಿನ ದಿವಸ ಎಲ್ಲ ಕಲಾವಿದರನ್ನ ಒಟ್ಟುಗೂಡಿಸಿ ಒಂದು ಇಷ್ಟೊಂದು ಸಂಭ್ರಮಣೆಯನ್ನ ಹುಟ್ಟುಹಬ್ಬನ ಆಚರಿಸಿಕೊಂಡಿದ್ದಾನೆ. ಆ ನೂರಾರು ಕಾಲ ಇದೇ ರೀತಿ ಈ ಕಲೆಯನ್ನು ಬೆಳೆಸ್ಕೊಂಡು ಹೋಗ್ಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಆತ್ಮೀಯ ಗೆಳೆಯನಾಗಿ, ಅವನ ಮಾವನಾಗಿ.